ಹಲೋ ಫ್ರೆಂಡ್ಸ್, ದಿನಾಂಕ ಜನವರಿ ಹದಿನಾರು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆ ಕರ್ನಾಟಕ. ಇಂದು ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆಗೆ ಸುಮಾರು ಇಪ್ಪತ್ತೆಂಟು ಸಾವಿರ ಚೀಲಗಳು ಹೊಸ ಆಗಮನ ಕಂಡುಬಂದಿದೆ. ಇಂದಿನ ದರ ವಿವರಗಳು: ಡಬ್ಬಿ ಬೆಸ್ಟ್ ಎರಡು ಸಾವಿರದ ನಲವತ್ತೈದರಿಂದ ಐವತ್ತೆರಡು ಸಾವಿರ ಮಟ, K D L D L X ನಲವತ್ತ್ಮೂರು ಸಾವಿರದಿಂದ ನಲವತ್ತೆಂಟು ಸಾವಿರ ಮಟ, ಕೆ ಡಿ ಎಲ್ ಬೆಸ್ಟ್ ಮೂವತ್ತೈದು ಸಾವಿರದಿಂದ ಮೂವತ್ತೊಂಬತ್ತು ಸಾವಿರ ಮಟ, two zero four three variety ಇಪ್ಪತ್ತು ಸಾವಿರದಿಂದ ಇಪ್ಪತ್ತಾರು ಸಾವಿರ ಮಟ, ಡಬಲ್ ಫೈವ್ ತ್ರೀ ಒನ್ quality ಹದಿನಾಲ್ಕು ಸಾವಿರ ಐದುನೂರರಿಂದ ಹದಿನೇಳು ಸಾವಿರ ಎಂಟುನೂರು, ಡಿ ಡಿ ವೆರೈಟಿ ಹತ್ತೊಂಬತ್ತು ಸಾವಿರದಿಂದ ಇಪ್ಪತ್ತೊಂದು ಸಾವಿರ ಎಂಟುನೂರು, ಕೆ ಡಿ ಎಲ್ ಮೀಡಿಯಮ್ ಹದಿನೇಳು ಸಾವಿರದಿಂದ ಇಪ್ಪತ್ತೆರಡು ಸಾವಿರ, K D L best medium ಇಪ್ಪತ್ತ್ನಾಲ್ಕು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರ, ಕೆ ಡಿ ಎಲ್ ಫಟ್ಗಿ ಆರು ಸಾವಿರ ಐದುನೂರರಿಂದ ಏಳು ಸಾವಿರ ಐದುನೂರು, ಡಬಲ್ ಫೈವ್ ತ್ರೀ ಒನ್ ಫಟ್ಗಿ ಎಂಟು ಸಾವಿರದಿಂದ ಹತ್ತೂವರೆ ಸಾವಿರ ಮಟ, ಡಬಲ್ ಫೈವ್ ತ್ರೀ ಒನ್ ಲಾಲ್ ಕಟ್ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಮಟ. ಮಾರುಕಟ್ಟೆ ಸ್ಥಿತಿ: ಡಬಲ್ ಫೈವ್ ತ್ರೀ ಒನ್ ಕ್ವಾಲಿಟಿಯಲ್ಲಿ ಮಾರುಕಟ್ಟೆ ಟೈಟ್ ಆಗಿದ್ದು, ಇತರ ಎಲ್ಲ ವೆರೈಟಿಗಳು ಸ್ಥಿರ ಉತ್ತಮ ಮಾರಾಟ ಕಂಡಿವೆ. ಎ ಸಿ ಕ್ವಾಲಿಟಿ ಮೆಣಸಿನಕಾಯಿ ವ್ಯವಹಾರ ಆಗಮನ ಸುಮಾರು ಹತ್ತು ಸಾವಿರ ಚೀಲಗಳು, ಮಾರಾಟ ಸುಮಾರು ಎಂಟು ಸಾವಿರ ಚೀಲಗಳು. ಎ ಸಿ ದರಗಳು ಕ್ವಿಂಟಲ್ ಡಬ್ಬಿ ಮೀಡಿಯಂ ಬೆಸ್ಟ್ ಮೂವತ್ತೆರಡು ಸಾವಿರದಿಂದ ಮೂವತ್ತೊಂಬತ್ತು ಸಾವಿರ, ಟೂ ಜೀರೋ ಫೋರ್ ತ್ರೀ ಇಪ್ಪತ್ತ್ಮೂರು ಸಾವಿರದಿಂದ ಇಪ್ಪತ್ತೆಂಟು ಸಾವಿರ ಐದುನೂರು, K D L medium best ಇಪ್ಪತ್ತ್ನಾಲ್ಕು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರ. ಇಂದಿನ ಮಾರುಕಟ್ಟೆ ಅಭಿಪ್ರಾಯ: ಟೂ ಜೀರೋ ಫೋರ್ ತ್ರೀ ಕ್ವಾಲಿಟಿಯಲ್ಲಿ ಮಾರುಕಟ್ಟೆ ಟೈಟ್, ಇತರ ವೆರೈಟಿಗಳು ಸ್ಥಿರ. ತಂಪು ಸ್ಟಾಕ್ ಕೋಲ್ಡ್ ಕ್ವಾಲಿಟಿಗಳಿಗೆ ಮತ್ತೆ ಉತ್ತಮ ಬೇಡಿಕೆ ಕಂಡುಬರುತ್ತದೆ. Thank you for watching.